ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ. ವಾಟ್ಸಪ್ನಲ್ಲಿ ನೀವು ಯಾವುದೇ ಒಂದು ಪ್ರೈವೇಟ್ ಚಾಟನ್ನು ಹೈಡ್ ಮಾಡ್ಬೋದು. ಹೈಡ್ ಮಾಡಿದ ನಂತರ ನೋಡ್ಬೋದು, ನಾನು ಇವಾಗ ವಾಟ್ಸಪ್ಪನ್ನು ಓಪನ್ ಮಾಡಿದ್ದೀನಿ. ಓಪನ್ ಮಾಡಿದಾಗ ನೆಕ್ಸ್ಟ್ ಇವಾಗ ಈ ರೀತಿಯಾಗಿ ನಾವು ಸ್ಕ್ರಾಲ್ ಡೌನ್ ಮಾಡ್ತಿದ್ದಾಗ ನೋಡ್ಬೋದು, ಇಲ್ಲಿ ಲಾಕ್ಡ್ ಚಾಟ್ ಅಂತ ಬರುತ್ತೆ ನೋಡ್ಬೋದು. ಲಾಕ್ಡ್ ಚಾಟು ಅಂತ ಹೇಳಿದ್ರೆ ನೀವು ಯಾವುದೇ ಒಂದು ಚಾಟನ್ನು ಹೈಡ್ ಮಾಡಿದರೆ ವಾಟ್ಸಪ್ಪಲ್ಲಿ ಅದು ಇಲ್ಲಿ ಲಾಕ್ಡ್ ಚಾಟಲ್ಲಿ ಬರುತ್ತೆ. ಇವಾಗ ಈ ಲಾಕ್ಡ್ ಚಾಟ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಗೈಸ್ ಇಲ್ಲಿ ನೋಡ್ಬೋದು, ಇಲ್ಲಿ ಇವಾಗ ನಾವು ಹೈಡ್ ಮಾಡಿರೋಂಥ ಚಾಟು ಇಲ್ಲಿ ನಿಮಗೆ ಸಿಗುತ್ತೆ. ನೀವು ಚೆಕ್ ಮಾಡ್ಕೋಬೋದು, ಈ ರೀತಿಯಾಗಿ ಹೈಡ್ ಮಾಡ್ಬೋದು. ಬಟ್ ಇಲ್ಲಿ ಏನಾಗುತ್ತೆ, ಈ ರೀತಿಯಾಗಿ ನೀವು ಇಲ್ಲಿ ಚಾಟನ್ನು ಲಾಕ್ ಮಾಡಿದಾಗ ಈ ರೀತಿ ಕೆಳಗಡೆ ಸ್ವೈಪ್ ಮಾಡಿದಾಗ ನೋಡ್ಬೋದು. ನಾನು ಇವಾಗ ವಾಟ್ಸಪ್ನ ಕ್ಲೋಸ್ ಮಾಡ್ತೀನಿ, ಮತ್ತೆ ಇವಾಗ ಓಪನ್ ಮಾಡ್ತೀನಿ. ಓಪನ್ ಮಾಡಿದಾಗ ನಿಮಗೆ ಇಲ್ಲಿ ಎಲ್ಲೂ ಕಾಣಿಸಲ್ಲ ಹೈಡ್ ಮಾಡಿದರೆ. ಬಟ್ ಇವಾಗ ಈ ರೀತಿಯಾಗಿ ಸ್ವೈಪ್ ಮಾಡಿದರೆ ಕೆಳಗಡೆ ಇಲ್ಲಿ ಲಾಕ್ಡ್ ಚಾಟ್ ಅಂತ ಬರುತ್ತೆ. ಇಲ್ಲಿ ಅವ್ರಿಗೆ ಗೊತ್ತಾಗುತ್ತೆ ನೀವು ಯಾವುದೋ ಒಂದು ಚಾಟನ್ನು ಹೈಡ್ ಮಾಡಿದ್ರಂತ. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನೀವು ಯಾವ ರೀತಿ ವಾಟ್ಸಪ್ಪಲ್ಲಿ ನೀವು ಯಾವುದೇ ಒಂದು ಪ್ರೈವೇಟಲ್ಲಿ ಚಾಟ್ ಮಾಡ್ತಿದ್ರೆ ಅದನ್ನು ಯಾವ ರೀತಿ ಹೈಡ್ ಮಾಡಬೇಕು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಪರ್ಸನ್ ಜೊತೆ ಚಾಟ್ ಮಾಡ್ತಿದ್ರೆ ಮಾಡ್ಬೋದು, ಅಥವಾ ಗ್ರೂಪ್ ವಾಟ್ಸಪ್ ಗ್ರೂಪ್ ಇದ್ದರೂ ಅದನ್ನು ಕೂಡ ಹೈಡ್ ಮಾಡ್ಕೋಬೋದು. ಜೊತೆಗೆ ಇಲ್ಲಿ ಲಾಕ್ಡ್ ಚಾಟ್ ಅಂತ ಏನು ಬರುತ್ತೆ ಇದನ್ನು ಕೂಡ ನೀವು ಹೈಡ್ ಮಾಡ್ಕೋಬೋದು. ಅಂದರೆ ನೀವು ಯಾರ ಜೊತೆ ಪ್ರೈವೇಟಾಗಿ ಮಾತನಾಡ್ತೀರಿ ಆ ಚಾಟನ್ನು ಹೈಡ್ ಮಾಡಬೇಕು ಅಂದ್ಕೊಂಡ್ರೆ ಗೈಸ್ ನೀವು ಅದನ್ನು ಹೈಡ್ ಮಾಡ್ಬೋದು. ಜೊತೆಗೆ ಇಲ್ಲಿ ಲಾಕ್ಡ್ ಚಾಟ್ ಅಂತ ಸೆಕ್ಷನ್ ಬರುತ್ತಲ್ಲ, ಇದನ್ನು ಕೂಡ ಹೈಡ್ ಮಾಡ್ಬೋದು. ಈ ರೀತಿಯಾಗಿ ಮಾಡಿದರೆ ಸೊ ನಿಮ್ಮ ಯಾರೇ ನಿಮ್ಮ ಮೊಬೈಲ್ ತಗೊಂಡು ವಾಟ್ಸಪ್ಪನ್ನು ಓಪನ್ ಮಾಡಿದ್ರು ಕೂಡ ನೀವು ಚಾಟನ್ನು ಹೈಡ್ ಮಾಡಿದ್ರಂತ ಯಾರಿಗೂ ಕೂಡ ಗೊತ್ತಾಗಲ್ಲ. ಏನಕ್ಕಂದರೆ ಅದು ಇಲ್ಲಿ ಲಾಕ್ಡ್ ಚಾಟ್ ಸೆಕ್ಷನಲ್ಲಿ ಕೂಡ ಸಿಗಲ್ಲ, ಅಂದರೆ ಕಂಪ್ಲೀಟಾಗಿ ಹೈಡ್ ಆಗುತ್ತೆ. ಇದನ್ನು ನೀವು ಯಾವ ರೀತಿ ಮಾಡಬೇಕಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಗೈಸ್, ಇವತ್ತಿನ ವಿಡಿಯೋ ಬಂದುಬಿಟ್ಟು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಯಾಕಂತಂದರೆ ಸೊ ನಾವು ಪ್ರತಿಯೊಬ್ಬರು ವಾಟ್ಸಪ್ಪಲ್ಲಿ ಕೆಲವೊಂದು ಪ್ರೈವೇಟಲ್ಲಿ ಚಾಟ್ ಮಾಡ್ತಿರ್ತೀವಿ. ಸೊ ಅದನ್ನು ಇನ್ನೊಬ್ರಿಗೆ ಗೊತ್ತಾಗಬಾರ್ದು ಅಂತ ಅದನ್ನ ಹೈಡ್ ಮಾಡ್ತಿರ್ತೀವಿ, ಅಥವಾ ಸೊ ವಾಟ್ಸಪ್ಪಿಗೆ ಲಾಕ್ ಮಾಡಿರ್ತೀವಿ. ಅದ್ರ ಬದಲು ನೀವು ಇನ್ನೊಂದು ಈ ಕೆಲಸ ಮಾಡ್ಬೋದು. ಸೊ ವಾಟ್ಸಪ್ನ ಲಾಕ್ ಮಾಡೋಂಥ ಅಗತ್ಯ ಇಲ್ಲ, ಕೇವಲ ಆ ಪರ್ಟಿಕ್ಯುಲರ್ ಚಾಟನ್ನು ಹೈಡ್ ಮಾಡ್ಬೋದು. ಯಾವ ರೀತಿ ಮಾಡಬೇಕು ನಿಮಗೆ ತಿಳಿಸ್ಕೊಡ್ತೀನಿ ಗೈಸ್. ಅದಕ್ಕೂ ಮೊದಲು ನೀವು ಲೈಕ್ ಮಾಡಿಲ್ಲ ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋ ಮಾಡ್ತಾ ಮೋಟಿವೇಶನ್ ಸಿಗುತ್ತೆ. ಜೊತೆಗೆ ಈ ವಿಡಿಯೋನ ಆದಷ್ಟು ಎಲ್ಲ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡಿ, ಅವರಿಗೂ ಹೆಲ್ಪ್ ಆಗುತ್ತೆ, ಯೂಸ್ಫುಲ್ ಅನಿಸುತ್ತೆ. ಸೊ ವಾಟ್ಸಪ್ ಯೂಸ್ ಮಾಡೋರಿಗೆ ಎಲ್ಲರಿಗೂ ಇದನ್ನು ಆದಷ್ಟು ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಜೊತೆಗೆ ಇದ್ರ ಬಗ್ಗೆ ನಿಮ್ಮ ಒಳ್ಳೆಯ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನೀವು ವಾಟ್ಸಪ್ ಟ್ರಿಕ್ ಅಂತ ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ವಾಟ್ಸಪ್ ಬಗ್ಗೆ ಯೂಸ್ಫುಲ್ ವಿಡಿಯೋ ಹಾಕಿದ್ರೆ ನಿಮಗೆ ಮೊದಲೇ ಬಂದು ತಲುಪುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೈಸ್, ಮೊದಲೇದಾಗಿ ಯಾವ ರೀತಿ ಹೈಡ್ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ನೋಡ್ಬೋದು, ವಾಟ್ಸಪ್ ನಿಮಗೆ ಹೋಮ್ ಪೇಜು ನಾನು ಓಪನ್ ಮಾಡಿದಾಗ ಈ ರೀತಿ ಬರುತ್ತೆ. ಗೈಸ್, ಇವಾಗ ನಾನು ಒಂದು ಚಾಟನ್ನು ಹೈಡ್ ಮಾಡಿ ತೋರಿಸ್ಕೊಡ್ತೀನಿ. ಗೈಸ್ ನೋಡ್ಬೋದು, ಇಲ್ಲಿ ಮೈ ಏರ್ಟೆಲ್ ಅಂತಿದೆ, ಇದನ್ನು ನಾನು ಹೈಡ್ ಮಾಡಿ ತೋರಿಸ್ಕೊಡ್ತೀನಿ. ಸೊ ಲಾಂಗ್ ಪ್ರೆಸ್ ಮಾಡ್ಕೊಳ್ಳಿ, ನೀವು ಯಾವುದೊಂದು ಗ್ರೂಪ್ ಮಾಡ್ಬೋದು ಅಥವಾ ಪರ್ಟಿಕ್ಯುಲರ್ ಚಾಟ್ ಮಾಡ್ಬೋದು. ಸೊ ನಂತರ ಇಲ್ಲಿ ಆ ಟಾಪಲ್ಲಿ ತ್ರೀ ಲೈನ್ ಇದೆ ನೋಡ್ಬೋದು, ತ್ರೀ ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ರೆ ನೋಡಿ ನೋಡ್ಬೋದು ಇಲ್ಲಿ ಚಾಟ್ ಲಾಕ್ ಅಂತ ಬರುತ್ತೆ ನೋಡ್ಬೋದು, ಚಾಟ್ ಲಾಕು. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡಿದಾಗ ನಿಮ್ಮ ಫಿಂಗರ್ ಪ್ರಿಂಟನ್ನು ಎನೇಬಲ್ ಮಾಡ್ಕೊಳ್ಳಿ. ಗೈಸ್, ಇವಾಗ ಚಾಟ್ ಲಾಕ್ ಆಗುತ್ತೆ. ಸೊ ಲಾಕ್ ಆಗೋದು ನಿಮ್ಗೆ ಎಲ್ಲಿ ಸಿಗುತ್ತೆ, ನಾನು ಬ್ಯಾಕ್ಗ್ರೌಂಡ್ ಕ್ಲೋಸ್ ಮಾಡ್ತೀನಿ, ಮತ್ತೊಮ್ಮೆ ವಾಟ್ಸಪ್ ಓಪನ್ ಮಾಡ್ತೀನಿ. ಗೈಸ್, ನೀವು ಈ ರೀತಿ ಚಾಟ್ ಲಾಕ್ ಮಾಡಿದಾಗ ನಿಮಗೆ ಇಲ್ಲಿ ಹೋಮ್ ಪೇಜಲ್ಲಿ ಕಾಣಿಸಲ್ಲ. ಬಟ್ ನೀವು ಇದನ್ನು ಹೋಮ್ ಸ್ಕ್ರೀನಲ್ಲಿ ಈ ರೀತಿ ನೀವು ಸ್ವೈಪ್ ಮಾಡಿದರೆ ಕೆಳಗಡೆ ನಿಮಗೆ ಇಲ್ಲಿ ಕಾಣಿಸುತ್ತೆ ನೋಡ್ಬೋದು, ಇಲ್ಲಿ ಲಾಕ್ಡ್ ಚಾಟು. ಗೈಸ್ ನೋಡ್ಬೋದು, ಇಲ್ಲಿ ನಿಮ್ಗೆ ಕಾಣಿಸುತ್ತೆ. ಇವಾಗ ಇದನ್ನು ನಾನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ಮತ್ತೆ ನಿಮ್ಮ ಫಿಂಗರ್ ಪ್ರಿಂಟ್ ಕೇಳುತ್ತೆ. ಗೈಸ್, ಇವಾಗ ಅದನ್ನು ಕ್ಲಿಕ್ ಮಾಡಿದ್ರೆ ಮಾತ್ರ ನಿಮಗೆ ಯಾವ್ದಾದ್ರು ಚಾಟ್ನ ಹೈಡ್ ಮಾಡಿದರೆ ಇಲ್ಲಿ ಕಾಣಿಸುತ್ತೆ. ಗೈಸ್, ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಇದನ್ನು ಈ ರೀತಿ ನೀವು ಹೈಡ್ ಮಾಡಿರ್ತೀರಲ್ವಾ, ಸೊ ಅದು ನಿಮಗೆ ಲಾಕ್ಡ್ ಚಾಟಲ್ಲಿ ಕಾಣಿಸುತ್ತೆ. ಚಾಟ್ ಹೈಡ್ ಬಗ್ಗೆ ಗೊತ್ತಿದ್ದವರು ಈ ರೀತಿಯಾಗಿ ಸ್ವೈಪ್ ಮಾಡಿ ನೋಡಿದಾಗ ಅವರಿಗೆ ಇಲ್ಲಿ ಕಾಣಿಸುತ್ತೆ. ಬಟ್ ನೀವಾಗ ಇಲ್ಲಿ ಲಾಕ್ಡ್ ಚಾಟ್ ಅಂತಿದೆ ನೋಡ್ಬೋದು, ಇದನ್ನು ಕೂಡ ಹೈಡ್ ಮಾಡ್ಕೋಬೋದು. ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಅದನ್ನು ಹೈಡ್ ಮಾಡಬೇಕಂದ್ರೆ ಸಿಂಪಲಾಗಿ ಮೊದಲೇ ನೀವು ಇಲ್ಲಿ ಆ ಲಾಕ್ಡ್ ಚಾಟನ್ನು ಈ ರೀತಿಯಾಗಿ ಓಪನ್ ಮಾಡ್ಕೊಳ್ಳಿ. ಗೈಸ್, ಓಪನ್ ಮಾಡಿದ ನಂತರ ಇವಾಗ ನೀವು ಮಾಡಬೇಕಾಗಿರೋದು ಗೈಸ್, ಇಲ್ಲಿ ತ್ರೀ ಲೈನ್ ಇದೆ ನೋಡ್ಬೋದು, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇಲ್ಲಿ ನೋಡ್ಬೋದು ಚಾಟ್ ಲಾಕ್ ಸೆಟ್ಟಿಂಗ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇವಾಗ ನಿಮ್ಗೆ ಇಲ್ಲಿ ಎರಡು ಆಪ್ಷನ್ ಬರುತ್ತೆ ನೋಡ್ಬೋದು, ಹೈಡ್ ಲಾಕ್ಡ್ ಚಾಟ್ ಇನ್ನೊಂದು ಮತ್ತು ಸೀಕ್ರೆಟ್ ಕೋಡ್ ಅಂತ. ಗೈಸ್, ಇಲ್ಲಿ ಮೊದಲೇದಾಗಿ ಇಲ್ಲಿ ಹೈಡ್ ಲಾಕ್ ಚಾಟ್ ಇಲ್ಲಿ ಆಫ್ ಇರುತ್ತೆ, ಇದನ್ನು ಆನ್ ಮಾಡ್ಕೊಳ್ಳಿ. ಗೈಸ್, ಆನ್ ಮಾಡಿದ ನಂತರ ಇಲ್ಲಿ ಒಂದು ಕೋಡ್ ಕೋಡನ್ನು ಕ್ರಿಯೇಟ್ ಮಾಡೋಕ್ಕೆ ಕೇಳುತ್ತೆ. ಈ ಕೋಡ್ ನಿಮಗೆ ಇಂಪಾರ್ಟೆಂಟು, ಇದನ್ನು ನೀವು ಕೋಡ್ ಕ್ರಿಯೇಟ್ ಮಾಡಿದ ನಂತರ ಬರೆದಿಟ್ಕೊಳ್ಳಿ. ಏನಕ್ಕಂದರೆ ಈ ಕೋಡ್ ನಿಮಗೆ ಮರ್ತೋದ್ರೆ ನೆಕ್ಸ್ಟ್ ನಿಮಗೆ ರಿಕವರಿ ಮಾಡೋಕ್ಕಾಗಲ್ಲ, ಯಾವುದೇ ಚಾಟ್ ಅನ್ಲಾಕ್ ಮಾಡೋಕ್ಕಾಗಲ್ಲ. ಒಂದು ನೀವು ಅನ್ಲಾಕ್ ಮಾಡಿದ್ರು ಕೂಡ ಎಲ್ಲ ಅದರಲ್ಲಿರುವಂಥ ಎಲ್ಲ ಚಾಟು ಮತ್ತು ಫೋಟೋ ವೀಡಿಯೋ ಎಲ್ಲ ಫೈಲ್ಸು ಡಿಲೀಟ್ ಆಗುತ್ತೆ. ಹಾಗಾಗಿ ಇಂಪಾರ್ಟೆಂಟು, ಇಲ್ಲಿ ನೀವು ಏನೊಂದು ಕೋಡನ್ನು ಕ್ರಿಯೇಟ್ ಮಾಡಿರ್ತೀರಿ ಆ ಕೋಡನ್ನು ನೀವು ಬರೆದಿಟ್ಕೋಬೇಕು ಬುಕ್ಕಲ್ಲಿ, ಇಂಪಾರ್ಟೆಂಟು. ಗೈಸ್, ಕೆಳಗೆ ಕ್ರಿಯೇಟ್ ಎ ಸೀಕ್ರೆಟ್ ಕೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಯಾವುದೇ ಒಂದು ಕೋಡನ್ನು ನೀವು ಸೆಟ್ ಮಾಡ್ಕೋಬೋದು. ಗೈಸ್, ಇಲ್ಲಿ ಯಾವುದೇ ಕೋಡನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಸೊ ನಾನು ನೋಡ್ಬೋದು ಜೀರೋ ನೈನ್ ಏಯ್ಟ್ ಸೆವೆನ್ ಹಾಕಿದ್ದೀನಿ, ನೀವು ಯಾವ್ದು ಬೇಕಿದ್ರೆ ಹಾಕ್ಬೋದು. ನಂತರ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಅದೇ ಕೋಡನ್ನು ಮತ್ತೊಮ್ಮೆ ಕನ್ಫರ್ಮ್ ಮಾಡ್ಕೊಳ್ಳಿ. ಗೈಸ್, ಇವಾಗ ಡನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇವಾಗ ನೋಡ್ಬೋದು ಇವಾಗ ಇಲ್ಲಿ ಹೈಡ್ ಚಾಟ್ ಲಾಕ್ ಅಂತಾಗಿದೆ, ಲಾಕ್ ಚಾಟ್ ಆಗಿದೆ. ಗೈಸ್, ಇವಾಗ ನಾನು ವಾಟ್ಸಪ್ಪನ್ನು ಕ್ಲೋಸ್ ಮಾಡ್ತೀನಿ. ಗೈಸ್, ಕ್ಲೋಸ್ ಮಾಡಿದಾಗ ನೋಡ್ಬೋದು ಗೈಸ್, ಇವಾಗ ನೋಡ್ಬೋದು ನಾನು ಹೋಮ್ ಪೇಜಲ್ಲಿ ಸ್ವೈಪ್ ಮಾಡ್ತೀನಿ. ಸ್ವೈಪ್ ಮಾಡಿ ನೋಡ್ಬೋದು ಎಲ್ಲೂ ಕೂಡ ಇಲ್ಲಿ ಲಾಕ್ಡ್ ಚಾಟ್ ಸೆಕ್ಷನ್ ಬರ್ತಾಯಿಲ್ಲ. ಅಂದರೆ ಈ ಏನು ನಾನು ಈಗ ಹೈಡ್ ಮಾಡಿದ್ದೀನಿ ಅದು ಪರ್ಮನೆಂಟಾಗಿ ಇಲ್ಲಿ ನಿಮಗೆ ವಾಟ್ಸಪ್ ಹೋಮ್ ಪೇಜಲ್ಲಿ ಹೈಡ್ ಆಗಿದೆ. ಇವಾಗ ನೀವು ನಿಮ್ಮ ಮೊಬೈಲಲ್ಲಿ ವಾಟ್ಸಪ್ಪನ್ನು ಓಪನ್ ಮಾಡಿ ಯಾರೂ ಕೂಡ ಸೊ ನೀವು ಯಾವುದೋ ಒಂದು ಚಾಟನ್ನು ಹೈಡ್ ಮಾಡಿದ್ರಂತ ಗೊತ್ತಾಗಲ್ಲ. ಏನಕ್ಕೆ ಅಲ್ಲಿ ಈ ಲಾಕ್ಡ್ ಚಾಟ್ ಸೆಕ್ಷನ್ ಕೂಡ ಇಲ್ಲಿ ಡಿಸಪೇರ್ ಆಗುತ್ತೆ, ನೀವು ಚೆಕ್ ಮಾಡ್ಕೋಬೋದು. ಗೈಸ್, ಇವಾಗ ಇದನ್ನು ನೀವು ಯಾವ ರೀತಿ ಮತ್ತೆ ನೀವು ಓಪನ್ ಮಾಡಬೇಕು ಅದನ್ನು ತಿಳಿಸ್ಕೊಡ್ತೀನಿ. ಗೈಸ್, ನೀವು ಇವಾಗ ನೀವು ಏನು ಹೈಡ್ ಮಾಡಿದಿರಿ, ಹೈಡ್ ಮಾಡಿದ ನಂತರ ಅದನ್ನು ಮತ್ತೆ ನೀವು ಹೈಡ್ ಮಾಡಿದ್ರಿ, ಅದನ್ನು ನೀವು ಓಪನ್ ಮಾಡ್ಕೋಬೇಕಂದ್ರೆ ಸಿಂಪಲಾಗಿ ಇಲ್ಲಿ ಈ ಸರ್ಚ್ ಬಾರ್ ಇದೆಯಲ್ಲ, ಸೊ ಇದ್ರ ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಗೈಸ್ ನಂತರ ಇವಾಗ ನೀವು ಯಾವ ಕೋಡನ್ನು ಹಾಕಿದಿರಿ ಅದನ್ನು ಹಾಕಬೇಕಾಗುತ್ತೆ. ಜೀರೋ ನೈನ್ ಏಯ್ಟ್ ಸೆವೆನ್ ನಾನು ಹಾಕಿದ್ದೀನಿ. ಗೈಸ್, ಹಾಕ್ತಿದ್ದಾಗ ನೋಡ್ಬೋದು ಲಾಕ್ಡ್ ಚಾಟ್ ಅಂತ ಬಂದು ಚೆಕ್ ಮಾಡ್ಕೋಬೋದು. ಅದನ್ನು ನಾನು ಇವಾಗ ರಾಂಗ್ ಕೋಡ್ ಹಾಕ್ತೀನಿ ನೋಡ್ಬೋದು, ಜೀರೋ ನೈನ್ ಏಯ್ಟ್ ಸಿಕ್ಸ್ ಹಾಕ್ತೀನಿ, ಫೈವ್ ಹಾಕ್ತೀನಿ ನೋಡ್ಬೋದು. ಇವಾಗ ಅಲ್ಲಿ ಬಂದಿಲ್ಲ. ಜೀರೋ ನೈನ್ ಏಯ್ಟ್ ಸೆವೆನ್ ಹಾಕ್ತೀನಿ. ಇವಾಗ ನೋಡ್ಬೋದು ಇಲ್ಲಿ ಲಾಕ್ಡ್ ಚಾಟ್ ಸೆಕ್ಷನ್ ಬಂದಿದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇವಾಗ ನೀವು ಮತ್ತೆ ಓಪನ್ ಮಾಡ್ಕೊಬೋದು. ನಾನು ಗೈಸ್ ಅದಕ್ಕೆ ನಾನು ಹೇಳಿರುವಂಥದ್ದು ಇಲ್ಲಿ ನಿಮಗೆ ಏನು ಕ್ರಿಯೇಟ್ ಮಾಡಿರ್ತೀರಿ ಸೀಕ್ರೆಟ್ ಕೋಡು ಅದು ಇಂಪಾರ್ಟೆಂಟು. ಗೈಸ್, ಇವಾಗ ಈ ಚಾಟನ್ನು ನೀವು ಅನ್ಲಾಕ್ ಮಾಡಬೇಕಂದ್ರೆ ಅದು ಹೈಡ್ ಮಾಡಬಾರ್ದಂದ್ರೆ ಸಿಂಪಲಾಗಿ ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಅನ್ಲಾಕ್ ಚಾಟ್ ಅಂತ ನೋಡ್ಬೋದು, ಮೂರನೇ ನಾಲ್ಕನೇ ಆಪ್ಷನು ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಫಿಂಗರ್ ಪ್ರಿಂಟ್ ಕೇಳುತ್ತೆ. ಇವಾಗ ಇದನ್ನು ಅನ್ಲಾಕ್ ಮಾಡ್ಕೋಬೋದು. ಈ ರೀತಿಯಾಗಿ ಚಾಟನ್ನು ಅನ್ಲಾಕ್ ಮಾಡ್ಬೋದು, ಅಂದರೆ ಅನ್ಹೈಡ್ ಮಾಡ್ಬೋದು. ಗೈಸ್, ಇವಾಗ ಇಷ್ಟಾದ ನಂತರ ಇವಾಗ ನಿಮ್ಮ ತಲೆಯಲ್ಲಿ ಒಂದು ಕ್ವಶನ್ ಬಂದಿರುತ್ತೆ, ಒಂದು ವೇಳೆ ಪಾಸ್ವರ್ಡು ಸೀಕ್ರೆಟ್ ಕೋಡ್ ಮರ್ತೋದ್ರೆ ಏನು ಮಾಡಬೇಕಂತ ನೋಡ್ಬೋದು. ಇಲ್ಲಿ ಸರ್ಚ್ ಬಾರಲ್ಲಿ ನಾನು ರಾಂಗ್ ಸೀಕ್ರೆಟ್ ಕೋಡ್ ಹಾಕಿದರೆ ಅದು ನಿಮಗೆ ಇಲ್ಲಿ ಲಾಕರ್ ಚಾಟ್ ಬರಲ್ಲ. ಸೊ ಸರಿಯಾದ ಸೀಕ್ರೆಟ್ ಕೋಡ್ ಹಾಕಿದರೆ ಮಾತ್ರ ಬರುತ್ತೆ. ಗೈಸ್, ಅದಕ್ಕೆ ನೀವು ಏನು ಮಾಡಬೇಕಂದ್ರೆ ಇಲ್ಲಿ ತ್ರೀ ಲೈನ್ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೆಟ್ಟಿಂಗ್ ಹೋಗಿ. ಗೈಸ್, ಸೆಟ್ಟಿಂಗ್ ಹೋದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ಪ್ರೈವೇಸಿಗೆ ಹೋಗಿ, ಪ್ರೈವೇಸಿ ಸೆಟ್ಟಿಂಗ್ನಲ್ಲಿ ಗೈಸ್ ನೆಕ್ಸ್ಟ್ ನೋಡ್ಬೋದು ಇಲ್ಲಿ ಲಾಕ್ ಚಾಟ್ ಅಂತ ಬರುತ್ತೆ. ಇಲ್ಲಿ ನಿಮ್ಗೆ ನೋಡ್ಬೋದು, ಇಲ್ಲಿ ಲಾಕ್ ಚಾಟ್ ಅಂತಿದೆ ಗೈಸ್. ಈ ಲಾಕ್ ಚಾಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ನೋಡ್ಬೋದು, ಇಲ್ಲೊಂದು very important unlock and clear lock chat ಅಂತಿದೆ ಗೈಸ್. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಗೈಸ್. ಇವಾಗ ಅನ್ಲಾಕ್ ಆ್ಯಂಡ್ ಕ್ಲಿಯರ್ ಅಂತಿದೆ ಗೈಸ್. ಇವಾಗ ಏನಾಗುತ್ತೆ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ತಿದ್ದಾಗನೇ ಸೊ ನೀವು ಏನೆಲ್ಲ ಹೈಡ್ ಮಾಡಿದ್ರಿ, ಲಾಕ್ ಮಾಡಿದ್ರಿ, ಅದೆಲ್ಲ ಅನ್ಲಾಕ್ ಆಗುತ್ತೆ. ಬಟ್ ಅದರಲ್ಲಿರುವಂಥ ಚಾಟ್ ಏನಿರುತ್ತೆ, ಫೋಟೋ, ಗ್ಯಾಲರಿ, ವೀಡಿಯೋ ಪ್ರತಿಯೊಂದು ಡಿಲೀಟ್ ಆಗುತ್ತೆ. ಸೊ ಇದೊಂದು ಇಂಪಾರ್ಟೆಂಟು. ಈ ರೀತಿ ಮಾಡಿ ಮಾಡ್ಬೋದು. ನಾನು ಇವಾಗ ಅನ್ಲಾಕ್ ಆ್ಯಂಡ್ ಕ್ಲಿಯರ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿ ಫಿಂಗರ್ ಪ್ರಿಂಟ್ ಕೇಳ್ತಿದೆ, ನೋಡ್ಬೋದು ಇವಾಗ ಕ್ಲಿಯರ್ ಆಗಿದೆ ಗೈಸ್. ಇಲ್ಲಿ ನೋಡ್ಬೋದು, ಸೊ ವಾಪಸ್ ಬಂದಿದೆ ಅಂದರೆ ಅನ್ಹೈಡ್ ಆಗಿದೆ. ಬಟ್ ಇಲ್ಲಿ ಅದರಲ್ಲಿರುವಂಥ ಚಾಟ್ ಎಲ್ಲ ಡಿಲೀಟ್ ಆಗಿದೆ. ನೀವು ಚೆಕ್ ಮಾಡ್ಕೋಬೋದು. ಯೂಸ್ಫುಲ್ ಅನ್ಸಿದ್ರೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಜೊತೆಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಜೊತೆಗೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.